ಮಾದಿಗ ಮೀಸಲಾತಿ ಹೋರಾಟ ಕರ್ನಾಟಕ ರಾಜ್ಯ ಸಮಿತಿ ಹಾಗೂ ಮಾದಿಗ ದಂಡೋರ ಯಾದಗಿರಿ ಜಿಲ್ಲೆ ಘಟಕದ ವತಿಯಿಂದ ರಾಜ್ಯಾಧ್ಯಕ್ಷರಾದ ಬಿ ನರಸಪ್ಪ ದಂಡೋರ ನೇತೃತ್ವದಲ್ಲಿ ಸಾಮಾಜಿಕ ನ್ಯಾಯಕ್ಕಾಗಿ 30 ವರ್ಷಗಳ ಒಳ ಮೀಸಲಾತಿ ಹೋರಾಟಕ್ಕೆ ಮತ್ತು ಸುಪ್ರೀಂ ಕೋರ್ಟ್ ತೀರ್ಪಿಗೆ ಮನ್ನಣೆ ನೀಡಿ ಮಾದಿಗ ಸಂಬಂಧಿತ ಉಪಜಾತಿಗಳಿಗೆ 6% ಒಳ ಮೀಸಲಾತಿಯನ್ನು ತಕ್ಷಣ ಸರ್ಕಾರ ಜಾರಿ ಮಾಡಬೇಕೆಂದು ಒತ್ತಾಯಿಸಿ ನಗರದ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು.
ಅಯ್ಯಯ್ಯೋ, ಅಯ್ಯಯ್ಯೋ! ಅಯ್ಯಯ್ಯೋ, ಅಯ್ಯಯ್ಯೋ! ಒಳ ಮೀಸಲಾತಿ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಒಳ ಮೀಸಲಾತಿ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ.
ಇಂದು ಫ್ರೀಡಂ ಪಾರ್ಕ್ ಆಗಮಿಸಿದ್ವಿ ಯಾದಗಿರಿ ಮಾದಿಗ ದಂಡೋರ ಜಿಲ್ಲಾ ಸಮಿತಿಯಿಂದ. ರಾಜ್ಯಾಧ್ಯಕ್ಷರು ಬಿ ನರಸಪ್ಪ ದಂಡೋರ ಆದೇಶದ ಮೇರೆಗೆ ಮತ್ತು ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿಯಾದ ಜೆ.ಎಂ. ದೇವರಾಜ್ ಅವರ ಆದೇಶದ ಮೇರೆಗೆ ಮತ್ತು ರಾಜ್ಯ ಉಪಾಧ್ಯಕ್ಷರಾದ ಗಣೇಶ್ ದುಪ್ಪಲ್ಲಣ್ಣನವರ ಆದೇಶದ ಮೇರೆಗೆ ಮತ್ತು ಇನ್ನೋರ್ವ ರಾಜ್ಯ ಉಪಾಧ್ಯಕ್ಷರಾದ ರಾಮಕೃಷ್ಣ ಅಣ್ಣವರೇ ಮತ್ತು ಇನ್ನೋರ್ವ ರಾಜ್ಯ ಹಿರಿಯ ಉಪಾಧ್ಯಕ್ಷರಾದ ಹುಲ್ಗಪ್ಪಣ್ಣವರೇ ಮತ್ತು ಬಳ್ಳಾರಿ ಜಿಲ್ಲಾಧ್ಯಕ್ಷರ ನಟರಾಜಣ್ಣವರೇ ಮತ್ತು ಯಾದಗಿರಿ ಜಿಲ್ಲೆಯಿಂದ ಬಂದಿರುವ ಎಲ್ಲ ನನ್ನ ಜಿಲ್ಲಾ ಪದಾಧಿಕಾರಿಗಳೇ ಮತ್ತು ಇವತ್ತೇನು ಒಳ ಮೀಸಲಾತಿ ಸಲುಗೆ ಇವತ್ತೇನು 3ನೇ ತಾರೀಕಿಗೆ ನಮ್ಮ ರಾಜ್ಯಾಧ್ಯಕ್ಷರು ಇವತ್ತೇನು ಸತ್ಯಾಗ್ರಹ ಹಮ್ಮಿಕೊಂಡಿದ್ದರು. ಮತ್ತು ಆಗಸ್ಟ್ 1ನೇ ತಾರೀಕಿಗೆ ಸುಪ್ರೀಂ ಕೋರ್ಟ್ ಆದೇಶ ಆದರೂ ಕೂಡ ಕಾಂಗ್ರೆಸ್ ಸರ್ಕಾರ ಯಾಕೆ ಇವತ್ತು ಒಳ ಮೀಸಲಾತಿ ಮಾಡ್ತಾ ಇಲ್ಲ, ಅದೊಂದು ಗೊಂದಲ ಸೃಷ್ಟಿಯಾದಂಥ ಆಗಿದೆ. ಇವತ್ತು ಅಧಿವೇಶನ ಚಾಲಾಗಿದೆ. ಅಧಿವೇಶನ ಒಳಗಡೆ ಏನಾದರೂ ಒಳ ಮೀಸಲಾತಿ ಜಾರಿಗೆ ಆಗಿಲ್ಲ ಅಂದರೆ ಮುಂಬರುವ ದಿನಗಳಲ್ಲಿ ಇಡೀ ರಾಜ್ಯದಂತ ರಕ್ತಪಾತ ಆಗ್ತದೆ ಅಂತೇಳಿ ಈ ಸರ್ಕಾರಕ್ಕೆ ಎಚ್ಚರಿಕೆ ಮೂಡಿಸ್ತೀವಿ. ಮಾನ್ಯ ಸಿದ್ದರಾಮಯ್ಯನವರೇ, ಇವತ್ತು ಕಾಂಗ್ರೆಸ್ ಪಕ್ಷದ ದಕ್ಷ ಮುಖ್ಯಮಂತ್ರಿ ನೀವಾದರೆ ಪಕ್ಕದ ರಾಜ್ಯದ ತೆಲಂಗಾಣ ರಾಜ್ಯದಾಗ ಒಳ ಮೀಸಲಾತಿ ಜಾರಿ ಮಾಡಿದರು. ನೀವೇನು ನಿದ್ದೆ ಮಾಡಕತ್ತೀರ ಅಂತ ಗೊತ್ತಾಗ್ತಾ ಇಲ್ಲ. ಮತ್ತು ಇನ್ನೂ ಒಂದು, ನಿಮ್ಗೆ ಏನಾದರೂ ಯಾರೋ ಕುಮ್ಮಕ್ಕು ಕೊಡಕತ್ತಾರೇನು? ಅವು ಒಂದು ವೇಳೆ ಅವ್ರ ಹೆಸರು ಹೇಳ್ರಿ ಸಾಕು, ನಾವು ಏನು ಮಾಡ್ತೀವಿ ಎಂಬುದು ಈ ಕರ್ನಾಟಕ ಮಾದಿಗ ದಂಡೋರ ಆಗ್ರಹಿಸ್ತೀವಿ ನಾವು. ಆದಷ್ಟು 7ನೇ ತಾರೀಕು ಒಳಗಡೆ ಅಧಿವೇಶನದಾಗ ಕರೆದು ಒಳ ಮೀಸಲಾತಿ ಮಾಡ್ಬೇಕಂತೇಳಿ ಇವತ್ತು ಎಚ್ಚರಿಕೆ ಕೊಡ್ತೀವಿ. ಮತ್ತು ಇನ್ನೂ ಒಂದು ಬ್ಲಾಕ್ ಹಾಕಿ ಉದ್ಯೋಗಗಳಿಗೇನು ಎಸ್ ಸಿ ಮಹದೇವಪ್ಪ ಅವರನ್ನು ಅಗ್ರವಾಗಿ ಮಾತಾಡಿದಾರ, ಅದನ್ನು ವಾಪಸ್ ತೆಕ್ಕೋಬೇಕು. ಇಲ್ಲ ಅಂತಂದರೆ ನೀನು ರಾಜೀನಾಮೆ ಕೊಡೋವರೆಗೆ ನಮ್ಮ ಹೋರಾಟ ನಿಂದಿರೋದಿಲ್ಲ ಅಂತೇಳಿ ಎಚ್ಚರಿಕೆ ಹೇಳ್ತೀವಿ. ಮತ್ತು ಇನ್ನೂ ಒಂದು, ನಿನ್ನೆ ನಮ್ಮ ರಾಜ್ಯಾಧ್ಯಕ್ಷರು ಆರೋಗ್ಯ ಏರುಪೇರಾಯಿತು. ಒಂದು ವೇಳೆ ನಮ್ಮ MRPS ಈ ರಾಜ್ಯದಂತ ಯಾರಿಗಾದ್ರೂ ಅನಾಹುತ ಆದರೆ ಈ ಸರ್ಕಾರನೇ ಹೊಣೆಗಾರ ಆಗ್ತದಂತೇಳಿ ಈ ಮಾದಿಗ ದಂಡೋರು ಆಗ್ರಹಿಸ್ತೀವಿ ಅಂತೇಳಿ ಇವತ್ತು ನಮ್ಮ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ ಮಾತಾಡ್ತಾರ. ಜೈ ಮಾದಿಗ, ಜೈ ಮಂದಕೃಷ್ಣನ, ಜೈ.
ಆತ್ಮೀಯರೇ, ನಾವು ಕಳೆದ 3 ದಿನಗಳಿಂದ ಈ ರಾಜ್ಯದ ಸರ್ಕಾರದ ವಿರುದ್ಧವಾಗಿ ಏನು ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟವಾದಂಥ ಧರಣಿ ಸತ್ಯಾಗ್ರಹವನ್ನು ಮುಂದುವರಿಸಿದ್ದೀವಿ. ಇವತ್ತಿನ ಟೈಮ್ ಟೇಬಲ್ ಪ್ರಕಾರ ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂಥ ಗಣೇಶ್ ದುಪ್ಪಲ್ ಅವರ ನಾಯಕತ್ವದಲ್ಲಿ ಇಲ್ಲಿನ ಯಾದಗಿರಿ ಜಿಲ್ಲಾಧ್ಯಕ್ಷರಾಗಿರುವಂತಹ ನನ್ನ ಸಹೋದರ ಕಾಶಪ್ಪ ಹೆಗ್ಗಣಗೆರೆ ಅವರ ನಾಯಕತ್ವದಲ್ಲಿ ಯಾದಗಿರಿ ಮತ್ತು ಕೊಪ್ಪಳ ಜಿಲ್ಲೆಯಿಂದ ಅನೇಕ ನೂರಾರು ಕಾರ್ಯಕರ್ತರು ಇವತ್ತು ಈ ಒಂದು ವೇದಿಕೆಗೆ ಆಗಮಿಸಿದ್ದಾರೆ. ರಾಜ್ಯ ಸಮಿತಿಯಿಂದ ಅವರಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಈ ಸಂದರ್ಭದಲ್ಲಿ ನಾನು ಬಯಸ್ತಾ, ಮತ್ತು ಅವರಿಗೆ ನಾನು ಅತ್ಯಂತ ವಿಮ್ರತೆಯಿಂದ ಕೃತಜ್ಞತೆಗಳು ಸಹ ಅವರಿಗೆ ನಾನು ಒಪ್ಪಿಸ್ತೀನಿ. ಯಾಕಂದರೆ ಸುಮಾರು 450 ಕಿಲೋಮೀಟರ್ಗಳ ಅಂತರದಿಂದ ಇವತ್ತು ಒಳ ಮೀಸಲಾತಿ ವರ್ಗೀಕರಣ ಹೋರಾಟಗಾರರು ನನ್ನೆಲ್ಲ ಅಣ್ಣ ತಮ್ಮಂದಿರು ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ, ಇದು ಕಟ್ಟೆ ಕಡೆಯ ಒಂದು ಸಂದೇಶ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಈ ಕರ್ನಾಟಕ ಸರ್ಕಾರಕ್ಕೆ. ಒಂದು ವೇಳೆ ನೀವೇನಾದರೂ ಈ ನಮ್ಮ ಹೋರಾಟವನ್ನು ಪರಿಗಣಿಸದೆ ನೀವೇನಾದರೂ ತಾರತಮ್ಯ ಮಾಡಿ ಏನಾದರೂ ಇಷ್ಟು ದಿನ ಮಾಡ್ದಂಗೆ ವಿಳಂಬ ಮಾಡಿದ್ರೆ ಈ ರಾಜ್ಯದಲ್ಲಿ ಹಿಂದೆಂದೂ ಕಾಣದಂತಹ ಉಗ್ರವಾದಂಥ ಹೋರಾಟವನ್ನು ಈ ರಾಜ್ಯ ಸರ್ಕಾರ ನೋಡ್ತದೆ ಅಂತ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನಾವು ಜನಸಂಖ್ಯೆಯಲ್ಲಿ ಈ ರಾಜ್ಯದಲ್ಲಿ ಯಾವುದೇ ಜಾತಿ ಇಲ್ಲದಂತಹ ಅತ್ಯಂತ ಮೇರು ಶಿಖರದ ಜಾತಿ ನನ್ನ ಜನಸಂಖ್ಯೆ ಇದೆ. ನನ್ನ ಜನಸಂಖ್ಯೆ ಇಡೀ ರಾಜ್ಯದಲ್ಲಿ ಒಂದಾಗ್ತದೆ. ನಿಮ್ಮ ಸರ್ಕಾರ ಪತನ ಹೋಗೋದಂತೂ ಸತ್ಯ. ಹಾಗಾಗಿ ಈ ಕೂಡಲೇ ನೀವು ಈ ಒಂದು ನಮ್ಮ 30 ವರ್ಷಗಳ ಬೇಡಿಕೆಯನ್ನು ಈಡೇರಿಸಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ತೀನಿ. ಮಾನ್ಯ ಏನು ಸಮಾಜ ಕಲ್ಯಾಣ ಸಚಿವರೇ, ನಿಮಗೊಂದು ನೇರ ಒಂದು ಪ್ರಶ್ನೆ ಇದೆ ನಮ್ಮಲ್ಲಿ. ನೀವು ಸಮಾಜ ಕಲ್ಯಾಣ ಸಚಿವರಾಗಿರೋದು ಕರ್ನಾಟಕ ಸರ್ಕಾರದಲ್ಲ, ಇಲ್ಲ ನಿಮ್ಮ ಒಂದು ಜಾತಿಗೆ ಅನ್ನೋದನ್ನು ನೀವು ದಯವಿಟ್ಟು ಬಹಿರಂಗ ಪಡಿಸಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತೀನಿ. ನಿಮಗೇನಾದರೂ ಇವತ್ತು ನಮ್ಮ ಪರ CM ಇದ್ದಾರೆ, ನಾವು ಇವತ್ತು ಈ ಅಧಿಕಾರದಲ್ಲಿ ಇದ್ದೀವಿ ಅಂತ ಏನು ಅಧಿಕಾರದ ಏನು ದರ್ಪ ತೋರಿಸಿದ್ರೆ ಮುಂಬರುವ ದಿನಗಳಲ್ಲಿ ನಿಮಗೆ ಅಧಿಕಾರವನ್ನು ಯಾವ ರೀತಿ ಕೈ ಬಿಡಿಸ್ಬೇಕು ಅನ್ನೋದನ್ನು ಮಾದಿಗರಿಗೆ ಗೊತ್ತಿದೆ. ಖಂಡಿತ ನೀವು ಅಧಿಕಾರವನ್ನು ಕಳ್ಕೊಂತೀರಿ. ನೀವು ಏನಿವತ್ತು ಈ ರಾಜ್ಯದಲ್ಲಿ ಪಕ್ಷಪಾತವನ್ನು ಮಾಡ್ತಾ, ಜಾತಿ ಪಕ್ಷಪಾತವನ್ನು ಮಾಡ್ತಾ ಇದ್ದೀರಿ. ಇದನ್ನು ನೀವು ಈಗಲೇ ಕೈ ಬಿಡಬೇಕು. ಯಾಕಂದರೆ ಮಾನ್ಯ ಮುಖ್ಯಮಂತ್ರಿಗಳಿಗಿಂತ ಏನ್ ದೊಡ್ಡವರಲ್ಲ ನೀವು. ಮಾನ್ಯ ಮುಖ್ಯಮಂತ್ರಿಗಳು ಸೆಷನಲ್ಲಿ ಹೇಳ್ತಾರೆ, ಮೀಟಿಂಗ್ ಎಲ್ಲರನ್ನು ಕರೆದು ಮೀಟಿಂಗಲ್ಲಿ ಹೇಳ್ತಾರೆ, ನಾವು ಒಳ ಮೀಸಲಾತಿ ವರ್ಗೀಕರಣ ಮಾಡೋ ತನಕ ಯಾವುದೇ ರೀತಿಯಾದ ನೋಟಿಫಿಕೇಶನ್ಗಳನ್ನು ರಾಜ್ಯದಲ್ಲಿ ತರೋದಿಲ್ಲ, ಜೊತೆಗೆ ನಾವು ಬ್ಲ್ಯಾಕ್ ಲಾಕ್ ಹುದ್ದೆಗಳನ್ನು ಕೂಡ ತಡೆ ಹಿಡಿತೀವಿ ಅಂತ ಹೇಳಿದಂಥ ಸಿಎಂ ಮಾತಿಗೆ ನೀವು ಮನ್ನಣೆ ಕೊಡದೆ ನಾವು ಒಳ ಮೀಸಲಾತಿ ವರ್ಗೀಕರಣ ಪಕ್ಕಕ್ಕಿಟ್ಟು ನೀವು ಬ್ಲ್ಯಾಕ್ ಲಾಕ್ ಹುದ್ದೆಗಳನ್ನು ಇವತ್ತೇನು ಜಾರಿಗೆ ತರಕ್ಕೆ ಹೊರಟಿದ್ದೀರಿ ಹಿಂಬಾಗಿಲಿನಿಂದ, ಇದು ನಿಮಗೆ ಶೋಭೆ ತರುವಂಥ ವಿಚಾರ ಅಲ್ಲ. ನಿಮ್ಮನ್ನು ರಾಜಕಾರಣದಿಂದ ಯಾವ ರೀತಿ ಓಡಿಸ್ಬೇಕು ಅನ್ನೋದನ್ನು ನಾವು ಕಂಡಿದ್ದೀವಿ. ಇದು ಎಚ್ಚರಿಕೆ ಅಂತ ನಾನು ಇವತ್ತು ಭಾವಿಸ್ತಾ ಇದ್ದೀನಿ. ಈ ರಾಜ್ಯದಲ್ಲಿ ಕೊನೆಯದಾಗಿ ಹೇಳ್ತಾ ಇದ್ದೀವಿ, ಯಾರು ಒಳ ಮೀಸಲಾತಿ ವರ್ಗೀಕರಣದ ವಿಚಾರವಾಗಿ ವಿರುದ್ಧವಾಗಿದ್ದೀರಿ, ನೀವೆಲ್ಲರೂ ಕೂಡ ತಾಕತ್ತಿದ್ರೆ ನೀವು ಬಹಿರಂಗವಾದಂಥ ಹೇಳಿಕೆಗಳನ್ನು ಕೊಡಿ, ನೀವು ಮುಂದಿನ ದಿನಗಳಲ್ಲಿ ನೋಡೋಣ ಅಂತ ಎಚ್ಚರಿಕೆ ಮುಖಾಂತರವಾಗಿ ಹೇಳ್ತಾ, ಯಾದಗಿರಿ ಮತ್ತು ಕೊಪ್ಪಳ ಜಿಲ್ಲೆ ಎಲ್ಲ ನಾಯಕರಿಗೆ ನಾನು ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತೀನಿ.